ನಮಸ್ಕಾರ. ಇಡೀ ರಾಜ್ಯಾದ್ಯಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮೈಸೂರಿನಿಂದ ಪ್ರಾರಂಭ ಆಗಿರ್ತಕ್ಕಂಥ ಜನ ಆಕ್ರೋಶ ಯಾತ್ರೆ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಸರಿಯಾದ ಮೂರು ಗಂಟೆಯ ಸಮಯಕ್ಕೆ ಜನಾಕ್ರೋಶ ಯಾತ್ರೆ ಹಾವೇರಿ ಜಿಲ್ಲೆ ಬಂದು ತಲುಪಲಿದೆ. ಈ ಯಾತ್ರೆಯಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ವಿಜೇಂದ್ರಣ್ಣವರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ವಿ ಸದಾನಂದ ಗೌಡರು, ಬಿ ಶ್ರೀರಾಮುಲು ಅವರು, ವಿರೋಧ ಪಕ್ಷದ ನಾಯಕರಂಥ ಅಶೋಕ್ ಅವರು, ಪ್ರತಿಪಕ್ಷ ನಾಯಕ ಆಗಿರ್ತಕ್ಕಂಥ ಛಲವಾದಿ ನಾರಾಯಣಸ್ವಾಮಿ ಅವರು, ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಬಿ ಶ್ರೀರಾಮುಲು ಅವರು, ಮತ್ತು ಗೋವಿಂದ ಕಾರಜೋಳ ಅವರು, ನಮ್ಮ ಜಿಲ್ಲೆಯ ಬಿ ಸಿ ಪಾಟೀಲ್ ಸಾಹೇಬರು, ನಮ್ಮ ಎಲ್ಲ ಮಾಜಿ ಶಾಸಕರು ಸೇರಿ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತು ಒಗೆಯುವವರೆಗೂ ಕೂಡ ಹಾವೇರಿ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಹೋರಾಟವನ್ನು ಮಾಡ್ತದೆ. ಜನಾಕ್ರೋಶ ಯಾತ್ರೆ ಯಶಸ್ವಿ ಆಗ್ಬೇಕಂತಂದೇಳಿ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ನಮ್ಮ ಕ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ರೀತಿಯಲ್ಲಿ ನಾಳೆ ಭಾಗವಹಿಸ್ತಾರೆ. Thank you.
ಎಲ್ರಿಗೂ ನಮಸ್ಕಾರ. ನಾಳೆ ಹಾವೇರಿ ಜಿಲ್ಲೆಯಲ್ಲಿ ನಮ್ಮ ಜನ ಆಕ್ರೋಶ ಯಾತ್ರೆ ನಡೀತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು ದಾವಣಗೆರೆ ಜನ ಆಕ್ರೋಶ ಯಾತ್ರೆಯನ್ನು ಮುಗಿಸಿ ಇಲ್ಲಿ ಹಾವೇರಿಗೆ ಆಗಮಿಸುತ್ತಾರೆ. ಇಲ್ಲಿಯ ಎಲ್ಲ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿನಿಂದ ಇದ್ದಾರೆ. ಯಾಕಂದರೆ ಈ ದುಷ್ಟ ಭ್ರಷ್ಟ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿಬೇಕು ಅಂತ ಜನ ತೀರ್ಮಾನವನ್ನು ಮಾಡಿದ್ದಾರೆ. ತಾವೆಲ್ಲ ನಾಳೆ ಬಂದು ನೋಡ್ತೀರಿ, ಜನಸಾಗರ ಇರುತ್ತೆ. ಜನಸಾಗರದ ದಿಂದ ನಾವು ಒಂದು ಒಳ್ಳೆ ಸಂದೇಶವನ್ನು ಕೊಡ್ತೀವಿ. ಅವ್ರು ಮಾಡಿರುವಂಥ ಎಲ್ಲ ಏನು ಭ್ರಷ್ಟ ದುಷ್ಟ ಕೆಲಸಗಳು ಮಾಡಿದ್ದಾರೆ, ಕಾನೂನು ಸುವ್ಯವಸ್ಥೆ ಹದಗೆಡಿದೆ. ಹಾವೇರಿ ಜಿಲ್ಲೆಯಲ್ಲೂ ಹದಗೆಡಿದೆ, ಇಡೀ ಕರ್ನಾಟಕ ರಾಜ್ಯದಲ್ಲೂ ಬೆಲೆ ಏರಿಕೆ. ಇದರ ಬಗ್ಗೆ ನಾವು ವಿಶೇಷವಾಗಿ ನಾಳೆ ಜನ ಆಕ್ರೋಶ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಭಾಳಷ್ಟು ಜನ ಶಿಗ್ಗಾಂವ್ ಸವಣೂರಿಂದ ಇರ್ಬೋದು, ಹಾವೇರಿ, ಇಡೀ ಹಾವೇರಿ ಜಿಲ್ಲೆಯಲ್ಲಿ ಬ್ಯಾಡಗಿ, ಹಾನಗಲ್ಲು, ಎಲ್ಲ ಹಿರೇಕೆರೂರು ಎಲ್ಲ ಕ್ಷೇತ್ರದಿಂದನೂ ಜನ ಸೇರ್ತಾ ಇದ್ದಾರೆ. ಜನ ಸೇರಿ ನಾವು ಜನ ಈ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ.